ಕುತ್ಕೊಂಡ ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಮಗು ಸೇರಿಸಿ ಎಲ್ಲರಿಗೂ ಕ್ಷಮ ಕೇಳ್ತಾ ಇದ್ದೀನಿ ಲೇಟ್ ಆಯಿತು ಬರ್ಬರದ ಟೈಮ್ನಾಗ ಮಳೆ ಬಂತದ್ ನಡವರ್ಕಲ್ಲಿ ಒಂದು ಕಡೆ ತಗಲಾಕ್ಕೊಂಡು ಜೇನುನಾಗ ಲೇಟ್ ಆಯ್ತು ಹೊಂಟಿದ್ದೆ ನಾನು ನಾಲ್ಕು ಗಂಟೆ ಸರಿ ಸರಿರುವ ಎಲ್ಲ ನನ್ನ ಹಿರಿಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಹಿರಿಯರಿಗೆ ನಾಲ್ತಿ ಅಮ್ಮ ಅವ್ರಿಗೆ ಮತ್ತೆ ಚಿತ್ರತಂಡದವ್ರಿಗೆ ಮತ್ತೆ ವೇದಿಕೆ ಮೇಲೆ ಇರುವಂತ ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ ನಾನು ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಆಕ್ಚುಲಿ ಬರೋದಿಗಿಂತ ಅವ್ರ ತಂದೆಯವರು ನಾವಿನ್ನ ಸಾಲಾಗಿದ್ವಿ ಆ ಟೈಮ್ನಾಗೆ ಈಸ್ ಎ ಸ್ಟಾರ್ ನಮ್ಮ ನಮ್ಮ ಕಡೆಗೆ ನಮ್ಮ ಎಂಟೈರ್ ನಾರ್ತ್ ಕರ್ನಾಟಕ ಅಂತಂದ್ರೆ ಅವರು ಎಸ್ಪೆಷಲಿ ಕಲಿಯುಗದ ಕುಡಕ ಡೈಲಾಗ್ಸ್ ಆಗಲಿ ಅಥವಾ ಅವರ ಮಾತುಗಳ ಸಂಭಾಷಣೆ ಆಗಲಿ ಎಷ್ಟು ಭಯಂಕರ ಫೇಮಸ್ ಅಂತಂದ್ರೆ ನಮಗೆ ನಮ್ಮ ನಮ್ಮ ಮನೆ ಟ್ರ್ಯಾಕ್ಟ್ರ್ ಅದವು ಊರಾಗ ಒಂದು ಐದು ಟ್ರ್ಯಾಕ್ಟರ್ ಐದು ಟ್ರ್ಯಾಕ್ಟರ್ ಒಳಗೆ ಇಡೀ ನಾಟಕ ಪ್ಲೇ ಆಗೋದು ಅಂದ್ರೆ ಆ ಒಂದು ಫೇಸ್ ಒಳಗೆ ಅಷ್ಟು ಫೇಮಸ್ ಆಮೇಲೆ ಸಿನಿಮಾದಾಗ ಅವಾಗಲೂ ಬಹಳ ಖುಷಿ ಆಗೈತೆ ನಂಗೆ ಯಾಕಂದ್ರೆ ನಾಟಕಗಳು ಸಿಕ್ಕಾಪಟ್ಟೆ ಲೈವ್ಲಿ ನಮ್ಮ ಕಡೆಯಿಂದ ನಮ್ಮ ಬನ್ಶಂಕರಿ ಜಾತ್ರೆಗೆ ಹೋದ್ರಪ್ಪ ಅಂತಂದ್ರೆ ನಿಮ್ಗೆ ಅಲ್ಲಿ ಪಿಕ್ಚರೇ ನಡೆಯೋದಿಲ್ಲ ಆ ಟೈಮ್ನಾಗ ಎಸ್ಪೆಷಲಿ ಜಾತ್ರೆ ಮಾಡೋ ಟೈಮ್ನಾಗ ಟ್ವೆಂಟಿ ಫೋರ್ ಅವರ್ಸ್ ಪಿಕ್ಚರ್ ನಡೆಸ್ತಾರೆ ಆಕ್ಚುಲಿ ಅಂದ್ರೆ ದಿನಕ್ಕೆ ನಾಲ್ಕು ಆಟ ಇರೋದು ಅವತ್ತು ಬೆಳತನಕ ಬೇಚರ್ ಇರ್ತಾವಳ್ಕಲ್ ಜಾತ್ರೆ ಇದ್ರ ಬನ್ಶಕ್ ಜಾತ್ರೆ ಇದ್ರ ಬಟ್ ಥಿಯೇಟರ್ ಗಿಂತ ಜಾಸ್ತಿ ಜನ ನಾಟಕ ನೋಡಕ್ ಬಂದಿರ್ತಾರೆ ಆವಾಗಿನ ಟೈಮ್ ಇಂದ ಇವಾಗಿನ್ ಟೈಮ್ ವರ್ಗು ಅನ್ಬೀಟಬಲ್ ಸ್ಟಾರ್ ರಾಜು ತಾಳಿಕೋಟೆ ಅವ್ರ ಬಗ್ಗೆ ಆ ಒಂದು ಅಭಿಮಾನ ಆ ಒಂದು ಪ್ರೀತಿಗೆ ಅಹ್ ನನ್ನ ಮೊದ್ಲು ಇಲ್ಲಿ ಬರಬೇಕು ಅಂತ ಅನ್ಸಿತ್ತು ತದನಂತರ ನಮ್ಮ ನಿರ್ದೇಶಕರಾಗ್ಲಿ ಅಥವಾ ನಮ್ಮ ನಾಯಕ್ ನಾಟರಾಗ್ಲಿ ಇಬ್ರು ಪ್ರೀತಿಯಿಂದ ನೀವು ನಮ್ಮ ಕಡೆ ದೋರಿದಿರಿ ನೀವು ನೀವು ಬರಬೇಕು ಇಲ್ಲ ಯಾರ್ನ ದೊಡ್ಡೋರ್ನ ಕರ್ಸ್ರಿ ನಾವು ನಾವು ಯಾಕೆ ಇನ್ನ ಈಗ ಬೆಳೆ ನಾವು ಇಲ್ಲೆಲ್ಲ ಬರ್ರಿ ಸರ್ ನೀವು ನಮ್ಮ ನಮ್ಮ ಭಾಗದಿಂದ ಬಂದು ಈಗ ಇಷ್ಟು ಸಿನಿಮಾಗಳನ್ನ ಮಾಡ್ಕೊಂಡು ಇಷ್ಟು ಮುಂದೆ ಬಂದಿರಿ ಅದು ಪ್ರೀತಿ ಐತಿನ್ ನೀವು ಬರಬೇಕು ಅಂತ ಡೆಫಿನೆಟ್ಲಿ ಬರ್ತೀನಿ ಸರ್ ಅಂತ ಅನ್ಕೊಂಡು ಬಂದೆ ಟ್ರೈಲರ್ ಒಂದು ಹ್ಯೂಮರಸ್ ಕಾಂಟೆಂಟ್ ಅದರ ಜೊತೆಗೆ ಒಂದು ಸಸ್ಪೆನ್ಸ್ ನ ತುಂಬಿಕೊಂಡಿರುವಂತ ಒಂದು ಕಾಂಟೆಂಟ್ ಸುಮಾರಷ್ಟು ಬರುವಂತಹ ಪ್ರತಿ ವಾರನೂ ಬರುವಂತ ಸುಮಾರಷ್ಟು ಸಿನಿಮಾಗಳ ಮಧ್ಯ ಈ ಸಿನಿಮಾ ಔಟ್ ಆಗ್ಲಿ ಇವರ ಕಾಂಟೆಂಟ್ ಎಲ್ರಿಗೂ ರೀಚ್ ಆಗಲಿ ಇಡೀ ತಂಡಕ್ಕೆ ಶುಭ ಆಗ್ಲಿ ಗೆಲುವಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಭರತ್ ಅವರಿಗೆ ನಮ್ಮ ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ ನಿರ್ಮಾಪಕರಿಗೆ ಎರಡನೇ ಇಡೀ ತಂಡಕ್ಕೆ ಶುಭಾಶಯಗಳನ್ನ ಕೇಳಕ್ ಇಷ್ಟಪಡ್ತೀನಿ ನಮ್ ಕಡೆ ಆಕ್ಚುಲಿ ನಮಗ್ ದೂರ ಬೆಂಗಳೂರು ಒಂದು ನಮ್ ಕಡೆದವ್ರಿಗೆ ಎರಡನೇದು ಅಮ್ಮಂಗ್ ಗೊತ್ತಿರುತ್ತೆ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಕಂಪ್ನಿ ನಾಟಕಗಳ ಹವ್ಯಾಸಿ ರಂಗಭೂಮಿ ಅಂತ ತಗೊಂಡ್ರೆ ಅಂದ್ರೆ ಈಗ ನಮ್ ನೀನಾಸ ರಂಗಾಯಣ ಈ ತರದ ಅಂದ್ರೆ ಅಭಿನಯ ಕಲ್ಸೋದಕ್ಕೆ ಅಂತ ತಗೊಂಡ್ರೆ ಆ ತರ ರಂಗ ಶಿಬಿರಗಳಾಗೋದಾಗ್ಲಿ ಇತ್ತೀಚೆಗೆ ತಿಂಗಳ ಅಂತ ನಾಟಕಗಳನ್ನ ಮಾಡೋದ್ರ ಮೂಲಕ ಅವಾಗ ಅವಾಗ ಅಲ್ಲಿ ನಾಟಕ ಶಿಬಿರಗಳಾಗ್ತಾವ್ ಹೊರತು ನಾಟಕ ಶಾಲೆಗಳು ಇಲ್ಲ ಅಂದ್ರೆ ಆಕ್ಟಿಂಗ್ ಗೆ ಅಂತ ಅಥವಾ ಡೈರೆಕ್ಷನ್ಗೆ ಅಂತ ಅಹ್ ಅಥವಾ ಟೆಕ್ನಿಷಿಯನ್ಸ್ ಅಂತ ಎಲ್ಲರೂ ಇಲ್ಲಿ ಬಂದು ಕಲ್ತ್ಕೋಬೇಕು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಲ್ಲಿಂದ ಇಲ್ಲಿ ಬರೋದು ಒಂದ್ ಕನ್ಸು ಬಂದ ಮೇಲೆ ಅವ್ರ ಕನ್ಸನ್ನ ಪ್ರೂವ್ ಮಾಡ್ಕೊಳ್ಳೋದು ಇನ್ನೊಂದು ದೊಡ್ಡ ಅದಕ್ಕೆ ಅದಕ್ಕೆಲ್ಲದಕ್ಕೂ ಎರಡೆರಡು ಹೋರಾಟಗಳಾಗ್ತಾರೆ ಆ ಹೋರಾಟದ ಹಾದಿಲ್ಲಿ ಒಂದು ಸಿನಿಮಾ ಮಾಡಿದರೆ ನಿಮ್ಮ ಸಿನಿಮಾ ಒಳ್ಳೇದಾಗ್ಲಿ ನಿಮ್ಮ ಎಫರ್ಟ್ಸ್ ಎಲ್ಲದಕ್ಕೂ ಪ್ರತಿಫಲ ಚೆನ್ನಾಗಿ ಸಿಗ್ಲಿ